ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel HRK lifestyle.
ಇನ್ನು ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Home made gobi.
ಹಿಂಗೆ ಎಳಕತ್ತ ಸೊರ್ರಂತ ಅದ.
ಎಸ್. ಮನೆಯಲ್ಲಿ ಪಾಪುಗೆ ನಾನೇ ಕೈಯಲ್ಲಿ ಹ್ಯಾಂಡ್ ಗ್ಲೌಸ್ ಸ್ಟಿಚ್ ಮಾಡಿದೆ. ಅಮ್ಮಂಗೆ ಗೋಬಿ ಕೊಟ್ಟು ಹೇಗಿದೆ ಅಂತ ಕೇಳಿದೆ. ಸೂಪರ್ ಆಗಿದೆ ಅಂತ ಹೇಳಿ ಕಮೆಂಟ್ ಕೊಟ್ಟರು, ಖುಷಿ ಆಯಿತು.
ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಅಂಡ್ ಎಲ್ಲರೂ ಚೆನ್ನಾಗಿರ್ಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ ನ ಸ್ಟಾರ್ಟ್ ಮಾಡೋಣ. ಇವತ್ತು ಹಾಸನಲ್ಲಿ ಸಿಕ್ಕಾಪಟ್ಟೆ
ನನ್ನ ಮೇಲೆ ಆಣೆ ಇಟ್ಟೇಳು.
ಮಳೆ ಬರ್ತಾ ಇದೆ. ಡೈಲಿ ಸ್ವಲ್ಪ ಬಿಸಿಲು ಅನ್ನಿಸ್ತಾ ಇತ್ತು. ನಿನ್ನೆ ತಾನೇ ತುಂಬಾ ಶೆಕೆ ಆಗ್ತಾ ಇದೆ ಅಂತ ಹೇಳಿ ಅಮ್ಮ ನಾನು ಬೆಳಗ್ಗೆ ತಾನೇ ಮಾತಾಡಿದ್ವಿ. ನೋಡಿದ್ರೆ ಇವತ್ತು ಫುಲ್ಲು ಜೋರು ಮಳೆ ಬರ್ತಾ ಇದೆ.
ಅಮ್ಮ, ಏನು ಮಾಡ್ತಾ ಇದ್ದೀರಾ?
ಮನೆಗೆ ಒಂಚೂರು ಈರುಳ್ಳಿ,
ಏನೇನು ಸ್ಪೆಷಲ್ ಸರ್ ಊಟದ್ದು?
ನಿಮ್ಗೆ ಯಾಕೆ ಬೇಕದು?
ಬೆಳ್ಳುಳ್ಳಿ ಇದೆಲ್ಲ ತರಿಸಿದ್ನಲ್ಲ ತುಂಬ.
ಅಮ್ಮ, ಅಕಸ್ಮಾತು ಈಗ ಎಲ್ಲರೂ ಕೊಡ್ತಾರಲ್ಲ ಹಂಗೆ ಒಂದು 10 ನಿಮಿಷ ನಿಮಗೆ ಟೈಮ್ ಕೊಡ್ತೀನಿ. 10 ನಿಮಿಷ ಬೇಡ, 5 ನಿಮಿಷ ಟೈಮ್ ಕೊಡ್ತೀನಿ. 5,000 ರೂಪಾಯಿ ಅಮೌಂಟ್ ಕೊಡ್ತೀನಿ. ಏನೇನು ಶಾಪಿಂಗ್ ಮಾಡ್ತೀರಾ ಅಂತಂದರೆ ಏನೇನು ಮಾಡ್ತೀರಾ? 5 ನಿಮಿಷದಲ್ಲಿ 5,000 ಖಾಲಿ ಮಾಡೋಕ್ಕಾಗುತ್ತಾ ನಿಮ್ಮ ಕೈಲಿ?
5 ನಿಮಿಷಕ್ಕೆ 5,000 ಖಾಲಿ ಮಾಡ್ತೀನಿ, ನೀನು ಇರಬೇಕು. ನೀನಿದ್ರೆ 5 ಇಲ್ಲ 10,000
ಬರೀ ಇಂಥದೆಯಾ?
ರೂಪಾಯಿ ಆಗಲಿ ಕೊಡಿಸ್ತೀಯ. ನಾನು ಒಬ್ಳೇ ಆದ್ರೆ ಸಣ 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 ಅಂತೀನಿ.
ಅದಲ್ಲ ಕಣಮ್ಮ, ಹಂಗಲ್ಲ ಕೇಳ್ತೀವ.
ಏನಮ್ಮ?
ನ್ಯೂಡಲ್ಸ್, ನ್ಯೂಡಲ್ಸ್.
ಅಂದ್ರೆ ಎರಳು ತರ ಹಿಂಗೆ ಎಳಕತ್ತ ಸೊರ್ರಂತ ಅದ.
ಎಸ್, ಅದೇ.
ಇದು ಬೇಯಿಸ್ ಮಾಡ್ತಾರಲ್ಲ ಅದು. ಮ್ಯಾಗಿ ತರಿಸ್ಲಲ್ವಾ?
ಮ್ಯಾಗಿ ಐತೆ ತಡವಿ. ಈಗ ನಾನು ಕೇಳ್ತಿರೋದು ಹೆಂಗೆ ಗೊತ್ತಮ್ಮ, ಈಗ ನಿಮ್ಮ ಕೈಗೆ 5,000 ಕ್ಯಾಶ್ ಕೊಡ್ತೀನಿ, ಕರ್ಕೊಂಡೋಗಿ ವಿಶಾಲ್ ಮಾರ್ಟ್ಗೆ ಅಥವಾ ರಿಲಯನ್ಸ್ ಮಾರ್ಟಿಗೆ ಬಿಡ್ತೀನಿ. ನೀವು ಏನೇನು ಪರ್ಚೇಸ್ ಮಾಡ್ತೀರಾ? 5,000 ಖಾಲಿ ಮಾಡೋಕ್ಕಾಗುತ್ತಾ?
ಮಾಡ್ತೀನಿ.
ಏನೇನು ತಗೋತೀರಾ?
ಏನೇನ್ ತಗೋತೀರಾ ಅಂದ್ರೆ ಇನ್ನೇನ್ ಮನೆ ಸಾಮಾನು, ಈರುಳ್ಳಿ, ಬೆಳ್ಳುಳ್ಳಿ ಸಾಮಾನುಗಳು.
ಅಕ್ಕಿ ಇಲ್ಲ, ಬೇಳೆ ಇಲ್ಲ, ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲ ಪೇ.
ತರಕಾರಿ.
ಹೌಸ್ ವೈಫ್ ಥರ ಯೋಚನೆ ಮಾಡಬೇಡಿ. ನಿಮಗೆ ರಾಧಾ ಅಂದರೆ ನಿಮಗೆ ಮಾತ್ರ ಕೊಡ್ತೇವೆ ಅಂದ್ರೆ ನಿಮಗೆ.
ನನಗೆ ಅಂತ ಇನ್ನೇನ್ ತಗೊಳ್ಳವ, ಮನೆಗೆ ಮಕ್ಳಿಗೆ ಅಂತ ಮಾಡ್ತೀನಿ. ಮಕ್ಳಿಗೋಸ್ಕರನೇ ಎಲ್ಲ ತಳೋದು, ಎಲ್ಲರೂ ತಿಂತೀವಿ. ಸಾಮಾನು ತಗೊಳ್ತೀನಿ, ನನಗೋಸ್ಕರ ಅಂತ ಏನಿಲ್ಲ, ಮನೇಲಿ ಎಲ್ಲರೂ ತಿನ್ಬೇಕು.
ಹಂಗಂದ್ರೆ ನಿಮ್ಗೋಸ್ಕರ ಏನಾದ್ರು ತಲೆಗೆ ಹಾಕೋ ಕ್ಲಿಬ್ಬು, ಮುಖಕ್ಕೆ ಹಚ್ಚವು, ಬಟ್ಟೆ.
ಅವಕ್ಕೆಲ್ಲ ನೀನ್ ಇರ್ಬೇಕು. ಮ್ಯಾಗಿ ಅಲ್ಲ, ಎಂತ ಮ್ಯಾಗಿ ಮಸಾಲೆ.
ಮ್ಯಾಗಿ. ಅಮ್ಮ, ಎಲ್ಲೋದ್ರು ನಿಮಗೇನಾದ್ರು ತಗೊಳ್ಳಿ ಅಂತಂದ್ರೆ ಬರೀ ಮನೆ ಕಾಳು, ಬೇಳೆ, ಚಕ್ಕೆ ಅಂಥವನ್ನೇ ತಗೋತೀನಿ ಅಂತೀವಲ್ಲಮ್ಮ.
ಇನ್ನೇನ್ ಮಾಡೋದು, ಮನೇಲಿರೋರು ಎಲ್ಲ ಒಟ್ಟಿಗೆ ತಿಂತೀವಿ. ಮನೆಗೆ ಮಕ್ಳಿಗೆ ಅಂತಾನೆ ತಾನೇ ಮಾಡೋದು. ಮನೆ ಸಾಮಾನು ತಗೊಂಡ್ರೆ ಸಾಕು.
ಏನದು?
ಇದು ಹೂಕೋಸು.
ಕಾಲಿಫ್ಲವರ್ ಅಮ್ಮ. ಈ ಕಾಲಿಫ್ಲವರ್ ಅನ್ನಿ.
ಕಾಲಿಫ್ಲವರು.
ಓ, ಸಪ್ರೇಟಾಗಿ ಒಂದೊಂದು ಕೆಜಿ ಹಾಕಿದ್ದಾರೆ.
ಬೇರೆ ಬೇರೆ ಕೊಟ್ಟಾರೆ, ಒಂದೊಂದೇ ಕೆಜಿನಾ?
ಹಾಂ, ಸ್ಟಾಕ್ ಇಲ್ಲ ಅನ್ಸುತ್ತೆ.
ಇಲ್ಲೇ ಮಳಿಕ್ ಬಂದವಲ್ಲವ. 3 ಕೆಜಿ, 4 ಕೆಜಿ, 5 ಕೆಜಿ. ಟೊಮೊಟೊ ಹಣ್ಣು. ಇಷ್ಟೇಯಾ?
ನಿಂಬೆಹಣ್ಣು ಎರಡೇ ಕೊಟ್ಟಿರೋದಾ?
ಇಷ್ಟಕ್ಕೆ ಯಾಕೆ ಎರಡೇ ಎರಡು ಬಂದವು ನಿಂಬೆಹಣ್ಣು?
ಏನಪ್ಪ ಹಂಗ ವೆಯ್ಟ್ ನೋಡಿ ಕೊಟ್ಟವ್ರ ಅಥವಾ ಏನು ನಂಬರ್ ಹಾಕೋರ ಏನೋ ಗೊತ್ತು.
ಎಷ್ಟು ಗ್ರಾಮ್ ಮಾಡಿದ್ ನೀನು?
9 ರೂಪಾಯಿ ಒಟ್ಟಿನಲ್ಲಿ ಎರಡಕ್ಕೆ.
ಅಲ್ಲಿಗೆ ಎಷ್ಟು ಬಿತ್ತು? 4 4 8, 4.5 4.5 ಬಿತ್ತು. ಇದೇನು ಲಾಸು ಕಣಮ್ಮ ನಮಗೆ.
ಎಲ್ಲ ಜೋಡಿಸ್ಕೊತೀವ. ಎಷ್ಟು ದಿನ ಬರುತ್ತಮ್ಮ ಇದೆಲ್ಲವ?
ನಾನು ಏನು ಲೆಕ್ಕ ಹಾಕಲ್ಲ ಮಗ, ಎಷ್ಟು ದಿವ್ಸಕ್ಕೆ ಮುಗೀತಾ ಅಷ್ಟು ದಿವಸ ಅಷ್ಟೇ.
ಅಷ್ಟೇ.
ನಾನು ಯಾವತ್ತೂ ಲೆಕ್ಕ ಹಾಕಿಲ್ಲ.
ಇವತ್ತೇನಪ್ಪಾ ಕಾನ್ಸೆಪ್ಟ್ ಅಂತ ಹೇಳಿದ್ರೆ, ಪ್ರತಿಯೊಬ್ರು ಲೈಫ್ ಈಗ ಹೇಳ್ತವೆ ಅಲ್ವಾ, student life is golden life ಅಂತ ಹೇಳ್ತವೆ. ಅಂಡ್ ಸ್ಕೂಲ್ ಡೇಸ್ ಅಲ್ಲಿ ಮೆಮೊರಿಗಳೇ ಸೂಪರ್ ಆಗಿರುತ್ತೆ. ಈಗ ಎಲ್ಲೋ ಕೆಲವೊಂದು ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತೀವಿ, ಅವಾಗ ಅನ್ಕೋತಾ ಇರ್ತೇವೆ, ಛೆ ಈಗ ಎಜುಕೇಶನ್ ಮುಗಿಸಿ ಜಾಬ್ ಹೋಗ್ತಾ ಇರ್ತೇವೆ, ಮಕ್ಳು ಅನ್ಕೋತವೆ, ಛೆ ಅವಣ್ಣ ಎಷ್ಟ್ ಚೆನ್ನಾಗಿ ಎಜುಕೇಶನ್ ಎಲ್ಲ ಮುಗಿಸಿ ಜಾಬ್ ಹೋಗ್ತಿದಾರೆ, ಅವ್ರ ಲೈಫ್ ನ ಲೀಡ್ ಮಾಡ್ತಾ ಇದಾರೆ, ನಾವು ಹಂಗೆ ಮಾಡ್ಬೇಕು, ಯಾವಾಗ ಮುಗಿಯುತ್ತಪ್ಪ ಈ ಎಜುಕೇಶನ್ ಎಲ್ಲ ಅಂತ ಅನ್ಕೋತಾ ಇರ್ತಾರೆ. ಈಗ ದೊಡ್ಡವರಾದ್ರೆ ಅನ್ಕೋತಾ ಇರ್ತಾರೆ, ಛೆ ಮಕ್ಳ ಲೈಫ್ ಎಷ್ಟು ಚೆನ್ನಾಗಿದೆ ಅಲ್ವಾ, ಅಪ್ಪ
ಇದೀಗ ಬಂದ ಸುದ್ದಿ.
ಏ, ಈ ತರ ಬೇಡಲೇ. ಅದೇ TV9 ಹೀಗೂ ಉಂಟೆ. ಇದೀಗ ಬಂದ ಸುದ್ದಿ.
ಅಮ್ಮ ಚೆನ್ನಾಗಿ ಓದಿಸ್ತವೆ, ಟೈಮ್ ಕರೆಕ್ಟಾಗಿ ಊಟ ತಿಂಡಿ ತಿಂತವೆ, ಸ್ಕೂಲ್ಗೆ ಹೋಗ್ಬೇಕು, ಓದ್ಕೋಬೇಕು, ಮನೆಗ್ ಬಂದು ಆಟ ಆಡ್ಬೇಕು, ಆರಾಮಾಗಿ ನಿದ್ದೆ ಮಾಡ್ಬೇಕು, ಇಷ್ಟೇ, ಜವಾಬ್ದಾರಿಗಳಿರಲ್ಲ ಅಂತ ಅನ್ಕೋತವೆ. ಸೊ ನಮ್ಗೆ ನಮ್ಮ ಪ್ರೆಸೆಂಟ್ ಲೈಫ್ ಅಲ್ಲಿ ಏನಿದೆ ಅದು ಬಿಟ್ಟು ಮುಂದಿನ ಲೈಫ್ ಏನ್ ಬರುತ್ತೆ ಅದ್ರ ಮೇಲೆ ಆಸಕ್ತಿ ಜಾಸ್ತಿ ಇರುತ್ತೆ ಅಲ್ವಾ. ಸೊ ಪ್ರತಿಯೊಬ್ರು ಲೈಫಲ್ಲೂ ಕೂಡ ಸ್ಕೂಲ್ ಕಾಲೇಜ್ ಡೇಸ್ ಎಲ್ಲ ತುಂಬಾ ಮೆಮೊರಿ ಆಗಿರುತ್ತೆ. ಸೊ ನಾನು ಸ್ಕೂಲ್ ಲೈಫ್ ಅಲ್ಲಿ ಇದ್ದಾಗ ಈ ತರ ಡೈರಿ ಬರಿತಾ ಇದ್ವಿ. ಅಂದ್ರೆ ಇದು ಡೈರಿ ಎಲ್ಲ ಈಗ ಏನ್ ಸ್ಲಾಮ್ ಬುಕ್, ಓಕೆ ಇದ್ರ ನೇಮ್ ಮರ್ತೋಗ್ಬಿಟ್ಟಿತ್ತು, ಸ್ಲಾಮ್ ಬುಕ್ ಅಂತ ಹೇಳಿ. ಅಂದ್ರೆ ಈಗ ನಾವು SLC ಮುಗಿಸಿ ಆಚೆ ಬರ್ತಾ ಇದೀವಿ ಅಂದಾಗ ನಮ್ಮ ಯಾರೆಲ್ಲ ಕ್ಲೋಸ್ ಫ್ರೆಂಡ್ಸ್ ಇರ್ತಾರೆ ಅವ್ರಿಗೆಲ್ಲ ಕೊಡೋದು, ಅವ್ರಿಗೆ ನಮ್ ಬಗ್ಗೆ ಏನ್ ಅಭಿಪ್ರಾಯ ಇದೆ ಅಥವಾ ಅವ್ರಿಗೆ ಏನ್ ಅನ್ಸುತ್ತೆ, ಅವ್ರಿಗೆ ನಾನು ಯಾವಾಗಿಂದ ಪರಿಚಯ, ಅವ್ರ ಇಷ್ಟ ಏನು, ಅವ್ರ ಕಷ್ಟ ಏನು, ಅವ್ರ ಮೊಬೈಲ್ ನಂಬರ್, ಅವ್ರ ಅಡ್ರೆಸ್ ಪ್ರತಿಯೊಂದು ಈ ಸ್ಲಾಮ್ ಬುಕ್ ಅಲ್ಲಿ ಬರ್ಕೊಟ್ರೆ ಮುಂದೆ ಫ್ಯೂಚರ್ ಅಲ್ಲಿ ಏನಾದ್ರೂ ವರ್ಕ್ ಆಗಬಹುದು ಅಂತ. ಈಗ ಫಾರ್ ಎಕ್ಸಾಂಪಲ್ ಈಗ ಎಲ್ರು ಬರ್ದಿರ್ತಾರೆ ನಂಬರ್ಗಳನ್ನ, ಬಟ್ ಎಲ್ರು ಅದೇ ನಂಬರ್ನ ಸ್ಟಿಲ್ ಇಟ್ಕೊಂಡಿರ್ತವೆ ಅಂತ ಹೇಳೋದಕ್ಕಾಗೋದಿಲ್ಲ. ಬಟ್ ಕೆಲವೊಬ್ರು ಇಟ್ಕೊಂಡಿರ್ತವೆ. ನಾವ್ ಈ ಸ್ಲಾಮ್ ಬುಕ್ ಹುಡುಕಿದ್ರೆ ನಮ್ಗೆ ಈ ನಂಬರ್ ಸಿಗ್ಬೋದು. ನೀವು ನೋಡ್ತಾ ಇರ್ಬೋದು, ಯಶ್ ಅವ್ರದ್ದು ಫೋಟೋ ಹಾಕಿದೀನಿ, ಯಶ್ ಸರ್ದು. ಆಕ್ಚುಲಿ ನನ್ಗೆ ಮೊಗ್ಗಿನ ಮನಸ್ಸು ಮೂವಿ ನೋಡ್ದಾಗಿಂದ ಸಿಕ್ಕಾಪಟ್ಟೆ ಯಶ್ ಸರ್ ಅಂದ್ರೆ ಕ್ರೇಜ್ ಇತ್ತು. ನಮ್ಮ ಮನೆ ಗೋಡೆ ಮೇಲೆ ಅಂಡ್ ಬೀರು ಮೇಲೆ, ನನ್ ಬುಕ್ಸ್ ಒಳಗೆ ಪ್ರತಿ ಒಂದ್ರಲ್ಲೂ ಕೂಡ ಯಶ್ ಸರ್ದು ಫೋಟೋಸ್ ನ ಅಂಟಿಸ್ಕೊತಾ ಇದ್ದೆ. ಮೊದ್ಲು ಒಂದಿಷ್ಟಾಗ್ಲ ಒಂದು 15ರಿಂದ 13ರಿಂದ 15 ಪಿಕ್ಚರ್ಸ್ ಬರ್ತಾ ಇತ್ತು, ಚಿಕ್ಕ ಚಿಕ್ಕ ಪಿಕ್ಚರ್ಸ್. ಆ ಫುಲ್ಲು ಶೀಟ್ಗೆ 8 ರೂಪಾಯಿ ತಗೊಳ್ಳೋರು. ಅದನ್ನ ನೀಟಾಗಿ ಕಟ್ ಮಾಡಿ ಬುಕ್ಕಲ್ಲೆಲ್ಲ ಅಂಟಿಸ್ಬೋದಿತ್ತು. ನಾನ್ ತೋರಿಸ್ತೀನಿ ಹೇಗ್ ಅಂಟಿಸ್ತೀನಿ ಅಂತ. ಇದು ಸುಮ್ನೆ ಬರ್ದಿರೋದು, ಏನ್ ಬರ್ದಿರೋದು ಅಂತ ಹೇಳ್ತೀನಿ. ಇದು ಉಲ್ಟಾ ಕಾಣುತ್ತೆ ಅಲ್ವಾ, ಸ್ನೇಹದ ದೋಣಿಯ ಮೇಲೆ ಪ್ರೀತಿಯ ಪಯಣ ಅಂತ ಬರ್ದಿದ್ದೀನಿ. ಅಂಡ್ ನನ್ ನೇಮ್ ಬರ್ಕೊಂಡಿದೀನಿ. ನೀವ್ ಈ ಫೋಟೋ ನೋಡ್ಬೋದು, ಎಷ್ಟು ಇದು ನಾನೇನೆ ಹೇಗ್ ಕಾಣಿಸ್ತಾ ಇದ್ದೀನಿ. ತುಂಬಾ ಹಳೆ ಫೋಟೋ, ಅಂದ್ರೆ ನಾನು PUC ನಲ್ಲೂ. ಅಂಡ್ ಇನ್ನೊಂದೇನು ಅಂದ್ರೆ ಇದು ನನ್ನ PUC slam book. ನಂದು SLC slam book ತುಂಬಾ ಚೆನ್ನಾಗಿತ್ತು, ತುಂಬಾ ಜನ ಫ್ರೆಂಡ್ಸ್ ಬರ್ಕೊಟ್ಟಿದ್ರು. ನಾನು 8th ಇಂದ SLC ವರ್ಗು ಒಂದ್ ಕಡೆ ಓದ್ದೆ, 5th ಇಂದ 7th ಒಂದು, ಇನ್ನು 1ನೇ ಕ್ಲಾಸ್ ಇಂದ 5ನೇ ಕ್ಲಾಸ್ ವರ್ಗು ಬೇರೆ ಕಡೆ ಓದ್ದೆ. ಹಾಗಾಗಿ ಬರ್ದಿದ್ರು. ಬಟ್ ಲಾಸ್ಟ್ SLC ನಲ್ಲಿ ಅವ್ರ ನೇಮ್ ಇನ್ನು ನನಗೆ ನೆನಪಿದೆ, ಲಿಖಿತ ಅಂತ ಹೇಳ್ಬಿಟ್ಟು ಸ್ಲಾಮ್ ಬುಕ್ ಬರ್ಕೊಡು ಅಂತ ಕೊಟ್ಟೆ. ಆ ಪುಣ್ಯಾತ್ಮ ಮತ್ತೆ ತಂದೆ ಕೊಡ್ಲಿಲ್ಲ, ಮತ್ತೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ನಮ್ಗೆ ಸಿಗ್ಲಿಲ್ಲ. ಯಾಕೆಂದ್ರೆ SLC ನಲ್ಲಿ ಮೊಬೈಲ್ ಎಲ್ಲ ಯೂಸ್ ಮಾಡ್ತಿರಲ್ಲ ಅಲ್ವಾ, ಹಾಗಾಗಿ ಕಾಂಟ್ಯಾಕ್ಟ್ ನಂಬರ್ ಏನು ಸಿಗ್ಲಿಲ್ಲ. ಹಂಗಾಗಿ ಸ್ಕೂಲ್ ಲೈಫ್ದು ಹೋಯ್ತು ಮೂರ್ನಾಮ.
ನೋಡಿ, ಅಂದ್ರೆ ಹೇಳ್ತಾ ಇರೋದು SLC ನಲ್ಲಿ ಅಷ್ಟು ಚೆನ್ನಾಗಿ ಇಂಗ್ಲಿಷ್ ಗ್ರಾಮರ್ ಮಿಸ್ಟೇಕ್ ಇಲ್ದಂಗೆ ಯಾವ್ದು ಇಂಗ್ಲಿಷ್ ಎಲ್ಲ ಬರ್ತಾ ಇರ್ಲಿಲ್ಲ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ದಂಗೆ. ಮಾಮ್ ಅಂತ ಬರೆಯಕ್ಕೆ ಮ್ಯಾಮ್ ಅಂತ ಬರ್ದೀನಿ, ಅಂದ್ರೆ ಸರಿಯಾಗಿ ಕಾಣಿಸಲ್ಲ. ಇದನ್ನ ನಾನು ಮತ್ತೆ ಉಲ್ಟಾ ಕ್ಯಾಮ್ರಾ ಮಾಡಿ ತೋರಿಸ್ತೀನಿ. ಇದು ಸೆಕೆಂಡ್ PUC ಎಂಡಿಂದು ಬಂದು ನನ್ನ ಮೊಬೈಲ್ ನಂಬರ್ ಫಸ್ಟ್ ಇದ್ದಿದ್ದು 7022517236. ನಿಜವಾಗ್ಲೂ ಈ ನಂಬರ್ ನೆನಪಿಲ್ಲ ನನಗೆ. ಇಲ್ಲೂ ಕೂಡ ಯಶ್ ಅವರು ಮತ್ತೆ ರಾಧಿಕಾ ಪಂಡಿತ್ ಅವ್ರದ್ದು ಫೋಟೋ ಹಾಕಿದೀನಿ. ಅಂಡ್ ಇಲ್ಲಿ ಅವ್ರ ಮೂವಿ ಲಿಸ್ಟ್ ಲಾಸ್ಟ್ ಮೂವಿ ಯಾವ್ದು ಬರ್ದಿದೀನಿ ಗೊತ್ತಾ? ಸಂತೋಷ್ ಸ್ಟ್ರೈಟ್ ಫಾರ್ವರ್ಡ್. ಈ ಮೂವಿವರೆಗೂ ನೋಡಿದೀನಿ ಥಿಯೇಟರ್ಗೆ ಹೋಗಿ. ಆಮೇಲೆ ಸ್ವಲ್ಪ ಮೂವಿ ಕ್ರೇಜ್ ಕಮ್ಮಿ ಆಯ್ತು. ಇವ್ರದ್ದು ರಾಧಿಕಾ ಪಂಡಿತ್ ಅವ್ರದ್ದು ದೊಡ್ಡ ಮನೆ ಹುಡುಗ ಲಾಸ್ಟ್ ಮೂವಿ ನಾನು ನೋಡಿದ್ದು. ಸೊ ಈ ಕಡೆ ಬಂದು ಪೂರ್ತಿ ರಾಧಿಕಾ ಪಂಡಿತ್ ಅವ್ರದ್ದು, ಈ ಕಡೆ ಬಂದು ಪೂರ್ತಿ ಯಶ್ ಅವ್ರದ್ದು ಬರ್ದಿದೀನಿ. ಅಂಡ್ ಇಲ್ಲಿ ನೋಡಿ ಎಷ್ಟು ಕ್ರೇಜ್ ಇತ್ತು ಅಂದ್ರೆ ಫೋಟೋಸು ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆ. ಎಲ್ಲ ಒಂದೊಂದ್ ಮೂವಿದು. ಇದ್ ನನಗ್ ನೆನಪಿದೆ, ಜಾನು ಮೂವಿದು, ಇದು ಕೂಡ ಜಾನು ಮೂವಿದು. ಅಂಡ್ ಇದು ಗೂಗ್ಲಿ ಮೂವಿದು, ಇದು ಗೂಗ್ಲಿ ಮೂವಿದು, ಇದು ಜಾನು, ಇದು ಜಾನು. ಇದು ನಮ್ಮ ಅಮ್ಮನ್ ಪಿಕ್, ಇದು ಗೂಗ್ಲಿ ಮೂವಿದೆ. ಇದು ನಾನೇ ಡ್ರಾಯಿಂಗ್ ಮಾಡಿರೋದು ಅವಾಗ. ಸುಮ್ನೆ ಅಷ್ಟೊಂದು ಚೆನ್ನಾಗೇನ್ ಡ್ರಾಯಿಂಗ್ ಮಾಡಕ್ ಬರಲ್ಲ, ಬಟ್ ಓಕೆ ಮಾಡಿದೀನಿ. ಇದೆಲ್ಲ ಸ್ಲಾಮ್ ಬುಕ್ ಅಂತ ಹೇಳ್ದೆ ಅಲ್ವಾ. ಇಲ್ಲಿ ಫ್ರೆಂಡ್ಸ್ ಗಳು ಅವ್ರ ಇಷ್ಟ ಕಷ್ಟ ನನ್ ಬಗ್ಗೆ ಬರ್ದಿರೋದು. ಇವ್ರೇನಂತ ಬರ್ದಿದ್ದಾರೆ ಅಂತ ಸುಮ್ನೆ ಹೇಳ್ತೀನಿ. Best of luck your education life, don't forget it, but one thing, student life is golden life. All the best your future and your life. Bye Manasa. Manasa ಅಂತ ಹೇಳಿ ಫ್ರೆಂಡು. ಅಂಡ್ ಇದು ಪವಿತ್ರ ಅಂತ ಹೇಳ್ಬಿಟ್ಟು ಪವಿ ಅಂತ ಕರಿತಾ ಇದ್ವಿ. ಅವಳು ಬರ್ದಿರೋದು, ರಕ್ಷಿತಾ ನೀನು ತುಂಬಾ ಒಳ್ಳೆಯ ಹುಡುಗಿ, ನನಗೆ ತುಂಬಾ ಸಲ ಸಹಾಯ ಮಾಡಿದ್ದೀಯಾ, ನಾನು ನೀನು ಎಷ್ಟು ಒಳ್ಳೆಯ ಮಾತುಗಳನ್ನು ಮಾತಾಡಿದ್ದೀರಿ, ನಾನು ನಿನ್ನ ಮನೆಯಲ್ಲಿ ಇದ್ದಾಗ ತುಂಬಾ ಚೆನ್ನಾಗಿ ನೋಡ್ಕೊಂಡಿದೀಯಾ, ನಿಮ್ಮ ಮನೆಯವರು ಸಹ ತುಂಬಾ ಒಳ್ಳೆಯವರು, ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರು, ನನಗೆ ನಿನ್ನ ತಮ್ಮ ತುಂಬಾ ಇಷ್ಟವಾದ, ನಿಮ್ಮ ಮನೆಯಲ್ಲಿ ಒಳ್ಳೆಯ ಮನಸ್ಸಿನವರು, ನಾನು ನಿಮ್ಮ ಮನೆಯಲ್ಲಿ ತಂದೆ ತಾಯಿಯ ಪ್ರೀತಿಯನ್ನು ಅನುಭವಿಸಿದೆ, ನೀನು ನನಗೆ ಎಷ್ಟು ಬೈದರೂ ಬೇಜಾರಾಗಿಲ್ಲ ಅಪ್ಪಿ, ನೀನು ನಾನು ಎಷ್ಟು ಸಲ ಜಗಳವಾಡಿದ್ದೇವೆ, ಮನೆಯಲ್ಲಿ ಇದ್ದಾಗ ಎಷ್ಟು ಕಿತ್ತಾಡಿದ್ದೇವೆ, ಇನ್ನು 2 ತಿಂಗಳು ಮತ್ತೆ ದೂರವಾಗ್ತಿದ್ದೀವಿ, ನೀನು ಮುಂದೆ ಹೆಂಗಿದೆ ಗೊತ್ತಿಲ್ಲ, ಆದರೆ ಈ 2 ವರ್ಷ ಒಳ್ಳೆಯತನದಿಂದ ಇದ್ದೀಯಾ, ಎಲ್ಲರಿಗೂ ಒಳ್ಳೆಯ ಗೆಳತಿಯಾಗಿದ್ದೀಯಾ, ಚೆನ್ನಾಗಿ ಓದ್ತೀಯಾ, ನೀನಿನ್ನೂ ಚೆನ್ನಾಗಿ ಓದಿ ಕೆಲ್ಸ ತಗೋ, ಹೀಗೆ ಒಳ್ಳೆಯತನದಿಂದ ಬಾಳು, ಎಲ್ಲರ ಗೆಳೆತನ ಗಳಿಸು ಎಂದು ಕೇಳುವೆ, ಆಲ್ the best ಅಪ್ಪಿ ಅಂತ ಬರ್ದಿದ್ದಾಳೆ. ನಿನ್ನ ಜೀವನ ನಿನ್ನ ಆಯ್ಕೆ, ನನ್ನ ಮರೆಯದಿರು ಅಂತ ಹೇಳಿ ಬರ್ದಿದ್ದಾಳೆ.
ಒಂದ್ ಟೈಮಲ್ಲಿ ಒಳ್ಳೆ ಫ್ರೆಂಡ್ಸ್ ಆಗಿದ್ವಿ. ತುಂಬಾ ಜನ ಫ್ರೆಂಡ್ಸ್ ಬರ್ದಿದ್ದಾರೆ. ಅದ್ರಲ್ಲಿ ಕೆಲವೊಂದನ್ನ ನಾನು ಇದ್ ಮಾಡ್ತೀನಿ. ಅಂಡ್ ಸ್ಟಿಲ್ ನನ್ಗೆ PUC ಇಂದನೂ ಇದುವರ್ಗುನು ಉಳ್ಕೊಂಡಿರೋದು ಫ್ರೆಂಡ್ಶಿಪ್ ಅಂತ ಹೇಳಿದ್ರೆ ಇವ್ರದ್ದು ದಿವ್ಯಾ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ 10-12 ಇಯರ್ಸ್ ಆಯ್ತು ಅನ್ಸುತ್ತೆ. ಇದುವರ್ಗುನು ಕೂಡ ಮಾಮೂಲಿ ಒಂದ್ ಎರಡ್ ಸಲ ಏನೋ ಜಗಳ ಮಾಡ್ಕೊಂಡಿದೀವಿ, ಬಟ್ ಇದುವರೆಗೂ ತುಂಬಾ ಚೆನ್ನಾಗಿದೀವಿ. ಇಲ್ಲಿ ನೋಡಿ, ಇವಳು ಏನಂತ ಬರ್ದಿದ್ರ ಗೊತ್ತಾ? ಅಬೌಟ್ my college days ಅಂತ ಬರ್ಬಿಟ್ಟು, ರಕ್ಷಿತಾ ನೀನ್ ತುಂಬಾ ಒಳ್ಳೆ ಹುಡುಗಿ ಎಂದು ನಾನು ಹೇಳಲ್ಲ.
ತುಂಬಾ ಪಿಕ್ಗಳನ್ನ ತೆಗೆದು ಇದ್ ಮಾಡಿದೀನಿ ನೋಡಿ. ಇವೆಲ್ಲ ಏನೋ ಒಂಥರ ಮೆಮೊರಿ. ಇವನ್ನೆಲ್ಲ ಓಪನ್ ಮಾಡಿ ನೋಡಿದಾಗ ಏನೋ ಒಂಥರ ಮನ್ಸಿಗೆ ಖುಷಿ ಆಗುತ್ತೋ ಬೇಜಾರಾಗುತ್ತೋ, ಆ ದಿನಗಳು ನೆನಪಾಗುತ್ತೆ ಅಲ್ವಾ. ಇದೆಲ್ಲ ತುಂಬಾ ಮೆಮೊರಿ. ಈ ತರ ಸ್ಲಾಮ್ ಬುಕ್ ನನ್ನ ಹತ್ರ ಒಂದು ಎರಡಿತ್ತು, SLC ಒಂದು, ಫಸ್ಟ್ PU, second PUC ಒಂದು ಅಂಡ್ ಡಿಗ್ರಿದೊಂದು. ಬಟ್ ಡಿಗ್ರಿದು ಎಲ್ಲೂ ಕಾಣಿಸ್ತಿಲ್ಲ, ಎಲ್ಲೋಯ್ತು ಗೊತ್ತಿಲ್ಲ. SLCದು ಯಾರೋ ಇಸ್ಕೊಂಡೋಗಿ ಕೊಡ್ಲೇ ಇಲ್ಲ. ಇದೊಂದು PUCದು. ಮೊನ್ನೆ ಏನೋ ಸರ್ಚ್ ಮಾಡ್ಬೇಕಾದ್ರೆ ಕಬೋರ್ಡ್ ಅಲ್ಲಿ ಹಿಂದೆ ಫುಲ್ಲು ಕವರ್ ಎಲ್ಲ ಹಾಕಿಟ್ಟಿದ್ದೆ, ಅದ್ ನೋಡ್ದೆ, ಯಾಕೋ ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೊನ್ನೆ ಒಂದ್ ವಿಡಿಯೋ ಮಾಡಿದೆ, ಏನಪ್ಪಾ ಅಂತ ಹೇಳಿದ್ರೆ ನಾವು ಶಾಪಿಂಗ್ ಹೋಗಿದ್ವಿ ಪಾಪುಗೆ ಹ್ಯಾಂಡ್ ಗ್ಲೌಸ್ ತರಕ್ಕೆ ಅಂತ ಹೇಳಿ. ಬಟ್ ನನಗೆ ಲೈಕ್ ಆಗೋ ತರ ಹ್ಯಾಂಡ್ ಗ್ಲೌಸ್ ಸಿಗ್ಲಿಲ್ಲ ಅಂತ ಹೇಳಿ, ಹಾಗಾಗಿ ಮನೆಯಲ್ಲೇ ನಾನೇ ಸ್ಟಿಚ್ ಮಾಡಿದೀನಿ. ಅಂದ್ರೆ ಪರ್ಫೆಕ್ಟ್ ಆಗಿ ಫಿನಿಶಿಂಗ್ ಬಂದಿಲ್ಲ, ಬಟ್ ತುಂಬಾ ಮಂದಾಗಿ ಪಾಪುಗೆ ಯಾವ್ದೇ ರೀತಿ ಚಳಿ ಆಗದೆ ಇರೋ ರೀತಿ ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿದೀನಿ. ಪಾಪು ಕೈ ಆರಾಮಾಗಿ ಹೋಗುತ್ತೆ. ಇಲ್ಲಿ ಎಲ್ಲ ಸ್ಟಿಕ್ ಹಾಕಿದೀನಿ, ನೋಡ್ಬೋದು.
ಅಮ್ಮ ಯಾಕೋ ಗೋಬಿ ತಿನ್ನಬೇಕು ಅಂತ ಅಂದರು. ಸೊ ಇವತ್ತು ಹೂಕೋಸು ತರಿಸಿದ್ದೆ, ಗೋಬಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೆ. ಹಾಗೆ ಪಕ್ಕದಲ್ಲಿ ಹಾಲು ಕಾಯಕ್ಕಿಟ್ಟಿದ್ದೆ. ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಹೂಕೋಸನ್ನ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೋಬೇಕು. ಆ್ಯಂಡ್ ಒಂದು ಕಡೆ ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೆ. ಕಟ್ ಮಾಡಿರುವಂಥ ಹೂಕೋಸನ್ನ ಆ ನೀರೊಳಗೆ ಹಾಕಿ ಸ್ವಲ್ಪ ಉಪ್ಪು ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಹಾಕಿ ಒಂದು 2 ನಿಮಿಷದಷ್ಟು ಬೇಯಿಸ್ಕೊಳ್ಳಿ. ಯಾಕೆಂದರೆ ಅದರಲ್ಲಿ ಹುಳ ಇರುತ್ತೆ ಅಂತ ಹೇಳ್ತವೆ, ನಾನಂತೂ ಯಾವತ್ತೂ ನೋಡಿಲ್ಲ. ಸೊ ಬೇಯಿಸ್ಕೊಂಡಾದಮೇಲೆ ಇಲ್ಲಿ ಇನ್ನೊಂದು ಕಡೆ ಒಂದು ಬೌಲಲ್ಲಿ ನಾವು ಗೋಬಿಗೆ ಏನು ಮಸಾಲ ಬೇಕೋ ಅದನ್ನು ರೆಡಿ ಮಾಡ್ಕೊಳ್ಳೋಣ. ಸೊ ಒಂದು ಬೌಲ್ ಇಟ್ಕೊಂಡು ಈಗ ಮಸಾಲಾನ ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಾನಿಲ್ಲಿ 1/4 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಅದಾದ ಮೇಲೆ ಕಾರ್ನ್ಫ್ಲೋರ್ ಬರುತ್ತೆ ಅಲ್ವಾ, ಕಾರ್ನ್ಫ್ಲೋರ್ ಇದ್ದರೆ ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ. ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ, ಒಂದು 2 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ತೀನಿ.
ಉಪ್ಪನ್ನ ನಾವು ಸ್ವಲ್ಪ ಗೋಬಿಗೆ ಬೇಯಿಸಬೇಕಾದ್ರೆ ಹೂಕೋಸ್ಗೆ ಹಾಕಿರ್ತೀವಲ್ಲ, ಹಾಗಾಗಿ ಉಪ್ಪನ್ನ ನೋಡಿಕೊಂಡು ಹಾಕಬೇಕಾಗುತ್ತೆ. ಅದಾದಮೇಲೆ ಸ್ವಲ್ಪ ಮೈದಾ ಹಿಟ್ಟು, ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು. ಇದು ಯಾವ ಥರ ಕನ್ಸಿಸ್ಟೆನ್ಸಿ ಬರಬೇಕು ಅಂತ ಹೇಳಿದರೆ, ನಾವು ಕಬಾಬ್ನ ಹೇಗೆ ಮ್ಯಾರಿನೇಟ್ ಮಾಡ್ತೀವಿ ಆ ರೀತಿ ಕಬಾಬ್ ಪೌಡರ್ನ ಕಲಿಸ್ತೀವಲ್ಲ, ಹಾಗೆ ನಾನು ಮನೆಯಲ್ಲೇ ಇದು ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ಬೇರೆ ಪೌಡರ್ ಯೂಸ್ ಮಾಡ್ತಾಯಿಲ್ಲ. ಸ್ವಲ್ಪ ಹಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ. ಅಮ್ಮಂಗೆ ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂದರು, ಹಾಗಾಗಿ ಸ್ವಲ್ಪ ಖಾರ ಪುಡಿ ಜಾಸ್ತಿ ಹಾಕ್ಕೊಂಡೆ, ಒಂದು 2 ಟೇಬಲ್ ಸ್ಪೂನು. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಆ್ಯಂಡ್ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ನೀವು ಮನೆಯಲ್ಲಿ ಚಿಕನ್ ಮಸಾಲ, ಎಗ್ ಮಸಾಲ ಏನಿದ್ರು ಅದನ್ನು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ. ಅದಾದಮೇಲೆ ಸ್ವಲ್ಪ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇನ್ನೊಂದು ಕಡೆ ಹೂಕೋಸು ಬೇಯ್ತಾ ಇದೆಯಲ್ಲ, ಅದನ್ನು ನೋಡಿ ನೀಟಾಗಿ ಬೆಂದಿದೆಯಾ ಅಂತ ಹೇಳಿಬಿಟ್ಟು ಇಲ್ಲಿ ಮಸಾಲಾನ ರೆಡಿ ಮಾಡ್ಕೋತಾ ಇದ್ದೀವಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕಬಾಬ್ ಕನ್ಸಿಸ್ಟೆನ್ಸಿಗೆ ಹೇಗೆ ಕಲಿಸ್ಕೋತೀವಿ ಆ ಥರ ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಕೈಯಲ್ಲಿ ಕಲಿಸ್ತಾ ಇಲ್ಲ, ಸ್ಪೂನ್ ಯೂಸ್ ಮಾಡ್ತಾ ಇದ್ದೀನಿ. Because ಪಾಪು ಏನಾದರೂ ಅಥವಾ ನಾನು ಮತ್ತೆ ಓಡೋಗ್ಬೇಕಾಗುತ್ತೆ. ಸೊ ಖಾರ ಪುಡಿ ಕಲಸಿದ ಕೈಯಲ್ಲಿ ಪಾಪು ಸ್ಕಿನ್ನ ಮುಟ್ಟೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ನೀಟಾಗಿ ಕಲಿಸ್ತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ಯಾವ ಥರ ಬರ್ತಾ ಇದೆ ನಿಮಗೆ ತೋರಿಸ್ತೀನಿ. ತುಂಬ ಗಟ್ಟಿನೂ ಆಗಬಾರ್ದು ಆ್ಯಂಡ್ ತುಂಬ ತೆಳ್ಳಗೂ ಆಗಬಾರ್ದು, ನೋಡಿಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ಇದಾದ ಮೇಲೆ ನಾವು ಈಗ ಬೆಂದಾಗಿದೆ, ಇದನ್ನು ನೀಟಾಗಿ ಸೋರಿಸಿ ಹೂಕೋಸನ್ನ ಈಗ ಏನು ಕಬಾಬ್ ಮಸಾಲ ರೆಡಿ ಮಾಡ್ಕೊಂಡಿದ್ವಿ, ಮೀನ್ಸ್ ಗೋಬಿ ಮಸಾಲ, ಅದಕ್ಕೆ ಹಾಕಿ ನೀಟಾಗಿ ಮ್ಯಾರಿನೇಟ್ ಆಗೋಕ್ಕೆ ಒಂದು 20 ಮಿನಿಟ್ಸ್ ಅಷ್ಟು ಬಿಡಿ. ಆ 20 ಮಿನಿಟ್ಸ್ ಬಿಟ್ಟಾದಮೇಲೆ ಒಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೋಬೇಕಾಗತ್ತೆ. ನೀಟಾಗಿ ಕಾಯಿಸಿದ್ದೀನಿ, 20 ಮಿನಿಟ್ ಆಯಿತು, ಮ್ಯಾರಿನೇಟ್ ಆಗಿದೆ. ಅದಾದಮೇಲೆ ನೀಟಾಗಿ ನಾವೇನು ಕಲಿಸ್ಕೊಂಡಿರ್ತೀವಿ ಅದನ್ನು ಕಬಾಬ್ ಯಾವ ಥರ ಮಾಡ್ತೀವಿ ಸೇಮ್ ಅದೇ ರೀತಿ ಎಣ್ಣೆಗೆಲ್ಲ ಬಿಟ್ಟು ನೀಟಾಗಿ ನೋಡ್ಕೊಳ್ಳಿ. ಎಣ್ಣೆ ಕಾಯ್ದ ಮೇಲೆ ಬಿಡಬೇಕು, ಎಣ್ಣೆ ಕಾದ್ಮೇಲೆ ಬಿಡಬೇಕು. ಸ್ವಲ್ಪ ಎಣ್ಣೆ ಕಾಯೋಕ್ಕಿಂತ ಮುಂಚೆ ಬಿಟ್ಟರೆ ಅದು ಟೇಸ್ಟ್ ಕೂಡ ಚೆನ್ನಾಗಿ ಬರೋಲ್ಲ, ಸ್ವಲ್ಪ ಆಯಿಲ್ ಜಾಸ್ತಿ ಆಗುತ್ತೆ. ಹಾಗಾಗಿ ಎಣ್ಣೆ ಕಾದ್ಮೇಲೆ ನೀಟಾಗಿ ಒಂದೊಂದನ್ನೇ ಬಿಟ್ಟು ಕಬಾಬ್ ಥರ ಹೇಗೆ ಫ್ರೈ ಮಾಡ್ಕೋತೀವಿ ಹಾಗೆ ನೀಟಾಗಿ ಎಲ್ಲನೂ ಕೂಡ ಫ್ರೈ ಮಾಡ್ಕೊಳ್ಳಿ. ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿದೆ. ಮನೇಲಿ ನೀವು ಒಂದು ಸಲ ಟ್ರೈ ಮಾಡಿ. ಮಸಾಲ ರೆಡಿ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ ಆ್ಯಂಡ್ 3 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಚಾಪ್ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಟೊಮೊಟೊ ಸಾಸ್ ತೊಗೊಂಡಿದ್ದೀನಿ. ಇದಿಷ್ಟನ್ನು ಬಳಸ್ಕೊಂಡು ಮಸಾಲ ರೆಡಿ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾವು ಕರ್ದಿರೋಂತಹ ಗೋಬಿ ಪೀಸಸ್ ಇದೆ, ಒಂದು ಸೈಡಲ್ಲಿ ಇಟ್ಕೊಂಡು ಈಗ ಇನ್ನೊಂದು ಕಡೆ ಬಾಣಲಿ ಇಟ್ಕೊಬೇಕಾಗತ್ತೆ. ಬಾಣಲಿ ಇಟ್ಕೊಂಡು ಈಗ ನಾವು ಏನು ಗೋಬಿನ ಕರ್ದಿದ್ವಲ್ಲ ಅದೇ ಆಯಿಲ್ನ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಮೆಣಸಿನ್ಕಾಯಿ ಏನು ಹೆಚ್ಚಿಟ್ಕೊಂಡಿದ್ವಿ, ನಿಮಗೆ ಖಾರ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಖಾರ ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ ಈರುಳ್ಳಿ ನೀಟಾಗಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಸಾಲ್ಟು ಕೊನೆಯಲ್ಲಿ ಹಾಕ್ಕೊಳ್ಳಿ, ಯಾಕೆಂದರೆ ಗೋಬಿಗೂ ಹಾಕಿರ್ತೀವಿ ಅಲ್ವಾ, ಹಾಗಾಗಿ ನೀಟಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ, ಯಾಕೆ ಅಂದರೆ ಫುಲ್ಲು ಡ್ರೈ ಆದರೆ ಚೆನ್ನಾಗಿರಲ್ಲ, ಸ್ವಲ್ಪ ಸಾಸಿ ಸಾಸಿಯಾಗಿರಬೇಕಲ್ಲ, ಹಾಗಾಗಿ ಹಾಕ್ಕೊಂಡು ಮತ್ತು ಸ್ವಲ್ಪ ಟೊಮೊಟೊ ಸಾಸ್ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡ್ಮೇಲೆ ಅದಕ್ಕೆ ನಾವೇನು ಗೋಬಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಆ ಗೋಬಿನ ಹಾಕಿ ನೀಟಾಗಿ ಒಂದು 2-3 ಸಲ ಬಾಡಿಸ್ಬಿಟ್ಟು ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಸೂಪರಾಗಿರುವಂಥ.
ಗೋಬಿ ರೆಡಿ ಆಗುತ್ತೆ. ಈಗ ಇನ್ನೇನು ಟೇಸ್ಟ್ ಮಾಡಬೇಕು ಅಷ್ಟೇ. ಇದನ್ನು ನೀಟಾಗಿ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡಿಕೊಂಡೆ. ಶಿಫ್ಟ್ ಮಾಡ್ಕೊಂಡು ಇನ್ನೊಂದು ಕಡೆ ಕಾಫಿ ಮಾಡಿ ಇಟ್ಕೊಂಡಿದ್ದೆ. ಕಾಫಿ ಮಾಡಿಕೊಂಡು ಒಂದು ಒಳ್ಳೆ ಗೋಬಿ ಜೊತೆ ಕಾಫಿ ಇಟ್ಕೊಂಡು ತಿಂತಾ ಇದ್ದರೆ ಸೂಪರಾಗಿರುತ್ತೆ ಅಲ್ಲ. ಸೊ ಅಮ್ಮಂಗೆ ಕೊಡ್ತಾ ಇದ್ದೀನಿ. ಅಮ್ಮ, ಗೋಬಿ ಮಾಡಿದ್ದೀನಿ, ನಿಮಗಿಷ್ಟ ಅಂದ್ವಿ ಅಲ್ವಾ, ತಿಂದ್ಬಿಟ್ಟು ಟೇಸ್ಟ್ ಹೇಳಿ ಹೆಂಗಿದೆ ಅಂತ ಹೇಳ್ಬಿಟ್ಟು ಅಂತ ಕೇಳಿದೆ. ಅದಕ್ಕೆ ಅಮ್ಮ ಸೂಪರಾಗಿದೆ, ಚೆನ್ನಾಗೈತೆ ಅಂತ ಹೇಳಿ ತಿಂತಾಯಿದ್ರು. ತುಂಬ ಚೆನ್ನಾಗೈತೆ, ಒಂದು ಏನಾದರೂ ಹೋಟ್ಲು ಗೀಟ್ಲು ಹಾಕೊಳ್ಳವ, ಚೆನ್ನಾಗಿ ಮಾಡ್ತೀಯ ಒಳ್ಳೆಯ ಅಂತ ಅಂತಿದ್ರು. ಅದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಚೆನ್ನಾಗಿದೆ ಅಂತ ಹೇಳಿ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂದರು.
ಸೊ ಹೊರಗಡೆ ಮಳೆ ಬರ್ತಾ ಇದೆ ಹಾಸನಲ್ಲಿ. ಒಳ್ಳೆ ಗೋಬಿ, ಮನೇಲೆ ಮಾಡಿರೋ ಗೋಬಿ ಅಂಡ್ ಒಳ್ಳೆ ಕಾಫಿ. ಅಂದ್ರೆ ಈಗ ಔಟ್ ಸೈಡ್ ಅಲ್ಲಿ ವಿನಿಗರು, ಸೊ ಮತ್ತೆ ಇನ್ನ ಸೋಯಾ ಸಾಸು, ಚಿಲ್ಲಿ ಸಾಸು ಮತ್ತೆ ಟೇಸ್ಟಿಂಗ್ ಪೌಡರ್ ಎಲ್ಲ ಹಾಕ್ತೇವೆ. ಅದೇನು ಹಾಕದೆ ಮನೆಯಲ್ಲಿ ಸಿಂಪಲ್ ಆಗಿ ಗೋಬಿ ಮಾಡಿದೀನಿ. ಅಮ್ಮನೂ ಹೇಳೋದು ಸೂಪರ್ ಆಗಿದೆ ಅಂತ. ನಾನ್ ತಿಂತಾ ಇದ್ದೀನಿ. ಸೂಪರ್ ಇದೆ. ಪ್ರೀವಿಯಸ್ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ದೆ, ಸ್ಲಾಮ್ ಬುಕ್ ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ. ಸೊ ಆ ತರ ನಿಮ್ ಲೈಫ್ ಅಲ್ಲಿ SLC ಓದ್ತಾ ಇರ್ಬೇಕಾದ್ರೆ ಲೈಫ್ ಸೂಪರ್ ಆಗ್ತಾ, ಗೋಲ್ಡನ್ ಲೈಫ್ ಆಗಿತ್ತಾ, ಅಥವಾ PUC ನಲ್ಲಿ ಗೋಲ್ಡನ್ ಲೈಫ್ ಆಗಿತ್ತಾ, ಅಥವಾ ಡಿಗ್ರಿನಲ್ಲಿ ಯಾವ್ದ್ರಲ್ಲಿ ಹೈಯರ್ ಎಜುಕೇಶನ್ ಯಾವ್ದು ಅಂತ ಹೇಳ್ಬಿಟ್ಟು ನಿಮ್ಮ ಲೈಫ್ ಅಲ್ಲಿ ಸೂಪರ್ ಆಗಿ ಎಂಜಾಯ್ ಮಾಡಿದಂತಹ ಕಾಲೇಜ್ ಡೇಸ್ ಯಾವುದು, PUCನ, SLCನ, ಡಿಗ್ರಿನ ಅಥವಾ ಡಬಲ್ ಡಿಗ್ರಿನ ಯಾವುದು ಅಂತ ನನಗೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. Thank you so much for watching with lots of love. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all, and don't forget to subscribe the channel and click the bell button for more videos.